Hi, hello friends, welcome back to Jai Maruti Creations. Kiccha Sudeep ಎದುರೇ ರಜತ್ ಅವರು ಮತ್ತು ದ್ರುವಂತ್ ಅವರು ಜಗಳಕ್ಕೆ ನಿಂತಿದ್ದಾರೆ, ವಾದ ವಿವಾದ ನಡೆಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದರೆ, ಕಿಚ್ಚ ಸುದೀಪ್ ಅವರು ಮನೆ ಒಳಗಿರುವ ಸ್ಪರ್ಧಿಗಳಿಗೆ ಒಂದು ಆಕ್ಟಿವಿಟಿ ಕೊಟ್ಟಿದ್ದಾರೆ. ಹೊರಗಡೆಯಿಂದ ನೋಡ್ತಾ ಇರೋ ವೀಕ್ಷಕರು ಬಿಗ್ ಬಾಸ್ ಮನೆ ಒಳಗಿರುವ ಸ್ಪರ್ಧಿಗಳಿಗೆ ಏನನ ಪ್ರಶ್ನೆ ಕೇಳಿ ಒಂದು ಲೆಟ್ರಲ್ಲಿ ಬರೆದಿರ್ತಾರೆ. ಆ ಲೆಟ್ರನ್ನ ಪೋಸ್ಟ್ ಬಾಕ್ಸ್ ಮುಖಾಂತರ ಮನೆ ಒಳಗಿರುವ ಸ್ಪರ್ಧಿಗಳಿಗೆ ಇವತ್ತು ಕಿಚ್ಚ ಸುದೀಪ್ ಅವರು ತಲುಪಿಸ್ತಾ ಇದ್ದಾರೆ. ಅದೇ ಪ್ರಕಾರ ಆ ಪೋಸ್ಟ್ ಬಾಕ್ಸ್ನಲ್ಲಿ ಧ್ರುವಂತ್ ಅವರಿಗೆ ಒಂದು ಪ್ರಶ್ನೆ ಬಂದಿರುತ್ತೆ. ಆ ಪ್ರಶ್ನೆ ಏನಪ್ಪಾ ಅಂದರೆ, ಧ್ರುವಂತ್ ಅವರೇ, ಯಾವಾಗ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ತಾ ಇರ್ತೀರಾ ಬಿಗ್ ಬಾಸ್ ಮನೆಯಿಂದ ಹೊರಗಡೆ, ಯಾಕೆ ಅಂತ ಕೇಳಿದ್ದಾರೆ. ಆಗ ಅದಕ್ಕೆ ಧ್ರುವಂತ್ ಅವರು ಆನ್ಸರ್ ಏನಂತ ಮಾಡ್ತಾರೆ ಅಂದರೆ, ನಾವು ಕೆಲವು ಅಲ್ದಿರೋ ಬ್ಲೇಮ್ಸ್ಗಳನ್ನ ಕಂಟಿನ್ಯೂಸ್ ಆಗಿ ತಗೊಳ್ಬೇಕಾಯ್ತು, ಅದ್ರಲ್ಲಾಗೋ ಡ್ಯಾಮೇಜು ನನಗೆ ಬೇಕಾ ಅಂತ ಅನ್ನಿಸ್ತು, ಅದಕ್ಕೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತ ಹೇಳಿದ್ದು ಅಂತ ಹೇಳ್ತಾರೆ. ಆಗ ರಜತ್ ಅವರು, ಸರ್, ಡ್ಯಾಮೇಜ್ ಮಾಡ್ಕೊಂಡಿದ್ದು ಧ್ರುವಂತ್ ಅವರೇ ಸರ್, ಅಸಭ್ಯವಾಗಿ ಮಾತಾಡೋದು, ಅಸಭ್ಯವಾಗಿ ನಡ್ಕೊಳೋದು, ಈ ರೀತಿ ಮಾಡಿ ಅವರೇ ಅವ್ರನ್ನ ಡ್ಯಾಮೇಜ್ ಮಾಡ್ಕೊಂಡ್ರು ಅಂತ ಹೇಳ್ತಾರೆ. ಆಗ ಇವರಿಬ್ಬರ ಮಧ್ಯೆ ಸುಮಾರು ಹೊತ್ತು ವಾದ ವಿವಾದಗಳು ನಡೀತವೆ. ಅದು ಕಿಚ್ಚ ಸುದೀಪ್ ಅವರ ಎದುರೇ ಇಬ್ಬರ ಮಧ್ಯೆ ಜೋರಾಗಿ ವಾದ ವಿವಾದಗಳು ನಡೀತವೆ ಅಂತ ಹೇಳಬಹುದು. ಫ್ರೆಂಡ್ಸ್, ನಿಮ್ಮ ಪ್ರಕಾರ ಇವರಿಬ್ಬರಲ್ಲಿ ಯಾರು ಸರಿ, ಯಾರು ತಪ್ಪು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಿಮ್ಮ ಪ್ರಕಾರ ಈ ಸೀಸನ್ ಯಾರು ಬಿಗ್ ಬಾಸ್ ವಿನ್ ಆಗಬೇಕು ಅಂತಲೂ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.